ವಿರೋಧಿ ಭ್ರಷ್ಟ ಸರ್ಕಾರಕ್ಕೆ, ಬೌದ್ಧ ವಿರೋಧಿ ಭ್ರಷ್ಟ ಸರ್ಕಾರಕ್ಕೆ ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್, ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್, ಜೈ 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 ಜೈ.
ಬಿಹಾರ ಮುಖ್ಯಮಂತ್ರಿ ನಿತೀಶ್ ಕುಮಾರ್ಗೆ, ಬಿಹಾರ ಮುಖ್ಯಮಂತ್ರಿ ನಿತೀಶ್ ಕುಮಾರ್ ಅವರಿಗೆ, bjp ಸರ್ಕಾರಕ್ಕೆ, ಅವರಿಗೆ ಅನ್ಯಾಯ ಮಾಡುತ್ತಿರುವ bjp ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಜೈ ಭೀಮ್, ಜೈ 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 ಭೀಮ್. ಫಸ್ಟ್ ನಿತೀಶ್ ಕುಮಾರ್ ಸರ್ಕಾರಕ್ಕೆ, ಫಸ್ಟ್ ನಿತೀಶ್ ಕುಮಾರ್ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು. ಸರ್ಕಾರಂತೆ ಸರ್ಕಾರ, ಕಾನೂನಂತೆ ಕಾನೂನು, ಬೇಕೇ ಬೇಕು.
ಏಕ್ ಸರ್ಕಾರಂತೆ ಸರ್ಕಾರ, ಏಕ್ ಕಾನೂನಂತೆ ಕಾನೂನು. ಮಹಾಬೋಧಿ ಆಡಳಿತ ಮಂಡಳಿಯಲ್ಲಿ,
ಬೌದ್ಧರೇ ಇರಬೇಕು,
ಮಹಾಬೋಧಿ ಆಡಳಿತ ಮಂಡಳಿಯಲ್ಲಿ.
ಬೌದ್ಧ ಮಂದಿರವಾಗಿತ್ತು. ಈಗ ಅಲ್ಲಿರ್ತಕ್ಕಂಥ ನಿತೀಶ್ ಕುಮಾರ್ ಅವರ ಒಂದು bjp ಸರ್ಕಾರ ಏನಿದೆ, ಅಲ್ಲಿರ್ತಕ್ಕಂಥ ಬ್ರಾಹ್ಮಣರು ಆ ಬೌದ್ಧ ವಿಹಾರವನ್ನ ಆಕ್ರಮಣ ಮಾಡಿಕೊಂಡು ಅಲ್ಲಿ ಪೂಜೆ ಪುನಸ್ಕಾರಗಳನ್ನು ಮಾಡುವುದರ ಮುಖಾಂತರ ಒಂದು ಬೌದ್ಧರಿಗೆ ಒಂದು ಅನ್ಯಾಯ ಮಾಡುವಂತ ಕೆಲಸವನ್ನು ಅಲ್ಲಿ ಸರ್ಕಾರ ಮಾಡ್ತಾ ಇದೆ. ಅಲ್ಲಿ ಸಾಕಷ್ಟು ಹೋರಾಟಗಳು ಕೂಡ ಸುಮಾರು ತಿಂಗಳುಗಳಿಂದ ಅಲ್ಲಿ ಹೋರಾಟಗಳು ನಡೀತಾ ಇದ್ದಾವೆ. ಆದರೂ ಕೂಡ ಅಲ್ಲಿನ ಸರ್ಕಾರ ಯಾವುದಕ್ಕೂ ತಲೆ ಕೆಡಿಸಿಕೊಳ್ಳದೆ ಬೌದ್ಧರಿಗೆ ಒಂದು ಅನ್ಯಾಯ ಮಾಡುವಂತ ಕೆಲಸ ಮಾಡ್ತಾ ಇದೆ. ಈಗ ನಾವು ಬಿಜಾಪುರ ರಿಪಬ್ಲಿಕನ್ ಪಾರ್ಟಿ ಇಂಡಿಯಾ ವತಿಯಿಂದ ಆಯುಷ್ಮಾನ್ ಜಿತೇಂದ್ರ ಕಾಂಬ್ಳೆ ಅವರ ಒಂದು ನೇತೃತ್ವದಲ್ಲಿ ಇವತ್ತು ನಾವು ಬಿಹಾರದಲ್ಲಿರ್ತಕ್ಕಂಥ ಬೌದ್ಧ ವಿಹಾರ ಅದು ಬೌದ್ಧರಿಗೆ ಬಿಟ್ಟು ಕೊಡಬೇಕು ಅನ್ನೋ ಒಂದು ದೃಷ್ಟಿಯಲ್ಲಿ ಇಟ್ಕೊಂಡು ಇವತ್ತು ನಾವು ಒಂದು ಹೋರಾಟವನ್ನು ಮಾಡ್ತಾ ಇದ್ದೀವಿ. ಅಲ್ಲಿ ಇರ್ತಕ್ಕಂಥ bjp ಸರ್ಕಾರ ಕೂಡಲೇ ನಮ್ಮ ಮನವಿಗೆ ಎಚ್ಚೆತ್ತು ಮತ್ತು ದೇಶಾದ್ಯಂತ ಇವತ್ತು ಆ ಬೌದ್ಧ ವಿಹಾರ ಸಲುವಾಗಿ ಒಂದು ಹೋರಾಟಗಳು ನಡೀತಾ ಇವೆ. ಎಲ್ಲರೂ ಹೋರಾಟಗಳನ್ನು ಮುಂದಿಟ್ಕೊಂಡು ಬಿಹಾರ ಸರ್ಕಾರ ಅದು ಮೊದಲನೇ ತರಾನೇ ಆ ಒಂದು ಬೌದ್ಧ ವಿಹಾರವನ್ನ ಬೌದ್ಧರಿಗೆ ಬಿಟ್ಟು ಕೊಡಬೇಕು ಅಂತ ಅಲ್ಲಿ ಕೇಳ್ಕೊತಾ ಇದ್ದೇನೆ.
ಬಂಧುಗಳೇ, ಇಂದು ಕಾರ್ಯಕ್ರಮ ಚಿಕ್ಕದಾದರೂ ಸ್ವಲ್ಪ ತಡವಾಗಿ ಆದ್ರೂ ಚೊಕ್ಕವಾಗಿದೆ. ಮತ್ತು ಪೊಲೀಸ್ ಇಲಾಖೆ ಬಹಳಷ್ಟು ಏನು ಕೆಲಸ ಇಲ್ಲ ಇದ್ರೂ ಆದ್ರೆ ಇವತ್ತು ನಮಗೆ ಕೈದಾರ ಅವ್ರು. ನಾವು ಬಹಳ ಬೆರಳೆಣಿಕೆ ಅಷ್ಟು ಇದ್ದೆವು, ಆದ್ರೆ ಹೆಚ್ಚಿನ ಸಂಖ್ಯೆಯಲ್ಲಿ ಪೊಲೀಸರೇ ಬಂದು ನಮ್ಮನ್ನ ರಕ್ಷಣೆ ಮಾಡಿದ್ದಾರೆ. ಅದಕ್ಕೆ ಅವರಿಗೆ ಹೃತ್ಪೂರ್ವಕವಾದ ಧನ್ಯವಾದಗಳು. ಇದು ಮೊದಲನೆಯ ಹೋರಾಟದ ಕಿಚ್ಚಿದೆ, ಇದು ಮೊದಲನೇದು ಕಿಡಿ. ಇನ್ನು ಮುಂದೆ ಏನಾಗ್ತದ ಅನ್ನೋದು ಈ ದೇಶಾದ್ಯಂತ ಎಲ್ಲರ ಮುಂದೆ ನೋಡ್ತೀರಿ.
ಸಾಮ್ರಾಟ್ ಅಶೋಕನ ಕಾಲದಲ್ಲಿ ಭಗವಾನ್ ಬುದ್ಧರ ಒಂದು ಬೌದ್ಧಾಲಯಗಳನ್ನ 80,000 ಬೌದ್ಧಾಲಯಗಳನ್ನ ಈ ದೇಶದಲ್ಲಿ ನಿರ್ಮಿಸಿದರು. ಅವು ಎಲ್ಲೆಲ್ಲಿ ಅದಾವ, ಯಾರ ಅದಾವ, ಅದರ ಮುಂದಿನ ಮಾತ, ಮುಂದಿನ ವಿಚಾರ. ಆದ್ರೆ ಭಗವಾನ್ ಬುದ್ಧರಿಗೆ ಜ್ಞಾನೋದಯ ಆದಂತಹ ಸ್ಥಳ ಏನೈತಲ್ಲ, ಬುದ್ಧ ಏನು ಬಿಹಾರದ ಬುದ್ಧಗಯಾದಲ್ಲಿ, ಆ ಜ್ಞಾನೋದಯ ಆದಂತಹ ಸ್ಥಳದಲ್ಲಿ ಇದ್ದಂತಹ ಬುದ್ಧ ವಿಹಾರವನ್ನ ಅಲ್ಲಿ ಆಡಳಿತ ಮಂಡಳಿಯಲ್ಲಿ ಈ 4 ಜನ ಹಿಂದೂಗಳನ್ನು ಸೇರಿಸ್ಕೊಂಡಿದ್ದಾರೆ, 4 ಜನ ಬೌದ್ಧರದಾರ, ಜಿಲ್ಲಾಧಿಕಾರಿಗಳು ಅದರ ಅಧ್ಯಕ್ಷತೆ ವಹಿಸಿಕೊಂಡಿದ್ದಾರೆ. ಈಗ ನಮ್ಮ ಪ್ರಶ್ನೆ ಏನಂದ್ರೆ, ಬೌದ್ಧ ಧರ್ಮದಲ್ಲಿ ಹಿಂದೂಗಳದ ಕೆಲಸ ಏನು? ಬೌದ್ಧರ ಏನದನ್ನ ಧಾರ್ಮಿಕ ಸ್ಥಳ ಐತಿ, ಬೌದ್ಧರ ಒಂದು ಅಲ್ಲೇನ ಅಧ್ಯಯನ ಸ್ಥಳ ಐತಿ, ಬೌದ್ಧರಿಗೇನೋ ಜ್ಞಾನೋದಯ, ಬುದ್ಧರಿಗೆ ಜ್ಞಾನೋದಯ ಆದಂತ ಸ್ಥಳ ಐತಿ ಮತ್ತು ಎಲ್ಲಾ ಜನರಿಗೆ ಜ್ಞಾನವನ್ನ ಕೊಡುವಂತ ಸ್ಥಳ ಏನೈತಿ, ಅದನ್ನ ಆಕ್ರಮಿಸಿಕೊಂಡು ಮೂಢನಂಬಿಕೆ, ಅನಾಚಾರ, ದುರಾಚಾರ, ಭ್ರಷ್ಟಾಚಾರ ಮಾಡತಕ್ಕಂಥ ಅಲ್ಲಿನ ಕೆಲವು ಏನು ಮನುವಾದಿ ಶಕ್ತಿಗಳು ಏನದಾವ ಅವುಗಳನ್ನ ಹೊರಗೆ ತೆಗಿಬೇಕಂತೇಳಿ ಬಿಹಾರ ಸರ್ಕಾರಕ್ಕೆ ನಾವು ಮನವಿ ಮಾಡ್ಕೋತಿದೀವಿ ಮತ್ತು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ. ಈಗ ಸಾಂಕೇತಿಕವಾಗಿ ನಾವು ಹೋರಾಟವನ್ನ ಪ್ರಾರಂಭಿಸಿದ್ದೇವೆ. ಇದು ಇನ್ನು ಮುಂದೆ ರಾಜ್ಯಾದ್ಯಂತ, ದೇಶಾದ್ಯಂತ ಇದು ಚಳುವಳಿ ಪ್ರಾರಂಭ ಆಗುವುದು ಗ್ಯಾರಂಟಿ. ಮತ್ತು ಕೇವಲ ಮಹಾಬೋಧಿ ಬುದ್ಧ ವಿಹಾರಕ್ಕಷ್ಟೇ ಈ ಹೋರಾಟ ಸೀಮಿತ ಇರಲ್ಲ. ಏನು ನಿಮ್ಮ ಈಗೇನು ಕಾಶಿ ರಾಮೇಶ್ವರ ಅಂತ ಹೇಳ್ತೀರಿ, ವಿಠ್ಠಲನ ಮಂದಿರ ಪಂಢರಪುರ ಅಂತ ಹೇಳ್ತೀರಿ, ಅಯ್ಯಪ್ಪ ಸ್ವಾಮಿ ದೇವಸ್ಥಾನ, ತಿರುಪತಿ ದೇವಸ್ಥಾನ, ಇವೆಲ್ಲ ಬೌದ್ಧ ದೇವಾಲಯಗಳು. ಇವುಗಳನ್ನ ನಮ್ಮ ಉಸಿರಿರುವವರಿಗೆ ಇವುಗಳನ್ನ ಒಳ್ಳೆ ಬೌದ್ಧರಿಗೆ ಏನು ಅದನ್ನ ಒಪ್ಪಿಸುವಂತ ಕೆಲಸ ಮಾಡುವ ಕೆಲಸವನ್ನ ನಾವು ಈ ದೇಶದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ರಕ್ತದ ಕೊಡುಗೆಗಳಾಗಿ ನಾವು ಜವಾಬ್ದಾರಿಯಿಂದ ಈ ಕೆಲಸ ಮಾಡ್ತೇವೆ. ನಾವ್ಯಾರು ಬೇರೆ ಧರ್ಮದ್ದೇನು ಕಸ್ಕೊಳ್ಳಕತ್ತಿಲ್ಲ, ನಿಮ್ಮ ಧರ್ಮದಾಗ ನಾವೇನ್ ಪಾಲ್ ಕೇಳಕತ್ತಿಲ್ಲ. 1956 ಅಕ್ಟೋಬರ್ 14ರಂದು ಬಾಬಾ ಸಾಹೇಬ್ರೇನು ನಾಗ್ಪುರದ ದೀಕ್ಷಾಭೂಮಿಯಲ್ಲಿ ಲಕ್ಷಾಂತರ ಅನುಯಾಯಿಗಳೊಂದಿಗೆ ಏನು ಬೌದ್ಧ ಧರ್ಮ ಸ್ವೀಕಾರ ಮಾಡಿದ್ರು, ಅಂದೇ ಈ ದೇಶದ ಮೂಲ ನಿವಾಸಿಗಳಾದ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದವರು ನಾವು ಬೌದ್ಧರಾದೆವು. ಇದು ಜಗತ್ತಿನ ಇತಿಹಾಸದ ಸತ್ಯ. ಇನ್ನ ಆ ಸರ್ಟಿಫಿಕೇಟ್ನಾಗ ನಮ್ಮ ಎಲ್ಲ ಹಿಂದೂ ಒಲ್ಲೇರ, ಮುಂದೂ ಒಲ್ಲೇರ, ಬೇರೆ ಬೇರೆ ಮಾದಿಗ ಅವು ಇವು 108 ಜಾತಿಗಳು ಹಚ್ಚಿದಿರಿ. ಇವೆಲ್ಲ ಡಿಕ್ಷನರಿ ತೆಗೆದು ನೋಡಿದ್ರೆ ಇವೆಲ್ಲ ಬೈಗಳುಗಳದಾವ. ನಾವು ಮೂಲ ಭಾರತೀಯರು, ಮೂಲ ನಿವಾಸಿಗಳು, ನಾವು ಬೌದ್ಧರು ಮತ್ತು ಬುದ್ಧನ ಅನುಯಾಯಿಗಳು.
ಅದಕ್ಕಾಗಿ ಕೇಂದ್ರ ಸರ್ಕಾರದ ಕುತಂತ್ರ ಇದೆ. ಈ ನರೇಂದ್ರ ಮೋದಿ, ಅಮಿತ್ ಶಾ ಅಂದು, ಆಮೇಲೆ ಈ ನಿತೀಶ್ ಕುಮಾರ ಇವ ಏನಪ್ಪಾ ಅಂತಂದ್ರೆ ಕೇಂದ್ರ ಸರ್ಕಾರದ ರೊಕ್ಕ ಏನ್ ನಮ್ಮ ದೇಶದ ಅರ್ಧ ಸಂಪತ್ತೇ ಹೊಡ್ಕೊಂಡು ಬಿಹಾರಕ್ಕೆ ಒಯ್ಯುವಂತ ಈ ಕುತಂತ್ರಿ ಏನದಲ್ಲ ಈ ನಿತೀಶ್ ಕುಮಾರ, ಇವನು ಎಚ್ಚರಿಕೆಯಿಂದ ಇರಬೇಕು. ಈಗಾಗಲೇ ನಾವು ಈ ಹೋರಾಟವನ್ನ ಈ ಬಿಜಾಪುರ ಜಿಲ್ಲೆಯಿಂದ, ಯಾಕಂದ್ರೆ ಬಸವಣ್ಣನವರ ಜನ್ಮಿಸಿದ ನಾಡು ಇದು. ಬಹಳಷ್ಟು ಸೂಫಿ ಸಂತರು, ಕವಿಗಳು, ಸಾಹಿತಿಗಳು, ಮಹಾಪುರುಷರು ಜನ್ಮಿಸಿದಂತ ನಾಡು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬಂದು ನಡೆದಾಡಿ ಹೋದಂತ ಈ ಭೂಮಿ, ಇಲ್ಲಿಂದ ನಾವು ಈ ಹೋರಾಟವನ್ನು ಪ್ರಾರಂಭಿಸಿದ್ದೇವೆ. ಈಗ ಸರ್ಕಾರಕ್ಕೆ ನಮ್ಮದು ಏನು ಕೇಂದ್ರ ಸರ್ಕಾರ ಮತ್ತು ಬಿಹಾರ ಸರ್ಕಾರ ಅಲ್ಲಿ ಆಡಳಿತ ಮಂಡಳಿ ಸಂಪೂರ್ಣವಾಗಿ ಬೌದ್ಧರಿಗೆ ವಹಿಸಬೇಕು ಅಂತ ಹೇಳಿ ನಾವು ಅವರಿಗೆ ಮನವಿ ಮಾಡ್ತಾ ಇದ್ದೇವೆ. ಆಕಸ್ಮಿಕ ಇದಕ್ಕೆ ಕಿವಿಗೊಡದೇ ಇದ್ದಲ್ಲಿ ಇದಕ್ಕೆ ತಕ್ಕ ಉತ್ತರ ಕೊಡುವುದು ನಮ್ಗೆ ಹೆಂಗ್ ಕೊಡ್ಬೇಕು ಅನ್ನೋದು ನಮ್ಗೆ ಗೊತ್ತೈತಿ. ನಮ್ಮ ವಿಹಾರಗಳನ್ನ ಉಳಿಸ್ಕೊಳ್ಳುವಂತ ಕೆಲಸ ನಮಗೈತಿ. ಅಲ್ಲೇನು ಬುದ್ಧ ವಿಹಾರದಾಗ ಅಲ್ಲಿ ಏನು ಈ ಜಗತ್ತಿನಾಗ ಎಲ್ಲೇ ಹೋಗ್ರಿ, ಈ ಮೋದಿ ಬೇರೆ ದೇಶಕ್ಕೆ ಎಲ್ಲೇ ಹೋದಪ್ಪ ಅಂತಂದ್ರ ಅಲ್ಲೇನ್ ನಾ ರಾಮನ ದೇಶದಿಂದ ಬಂದೀನಿ, ಕೃಷ್ಣನ ದೇಶದಿಂದ ಬಂದೀನಿ ಅಂತ ಹೇಳ್ಬೇಕಾಗಿತ್ತಲ್ಲ, ಯಾಕೆ ಹೇಳಲ್ಲ? ನಾ ಬುದ್ಧನ ನಾಡಿನಿಂದ ಬಂದೀನಿ ಅಂತ ಹೇಳ್ತಾನೆ ಮೋದಿ. ಯಾರೇ ಹೋದ್ರು ಈ ದೇಶದವ್ರು ಅದೇ ಅದೇ ಹೇಳ್ತಾರೆ. ಪ್ರಶ್ನೆ ಬಂದದೇನಪ್ಪಾ ಅಂತಂದ್ರ ಇದು ಏನ ನಾಲ್ಗಿದಾಗ ಒಂದು ಬೆನ್ನಾಗ ಚೂರಿ, ಇದು ಬಗಲಾಗ ಚೂರಿ ಇಟ್ಕೊಂಡು ಇದೊಂದು ಕೆಲಸ ಮಾಡ್ಲಕತ್ತಾರ ಈಗಿನ ಸರ್ಕಾರಗಳು. ಅದಕ್ಕ ನಮ್ಮ ಕೆಲಸ ಏನಪ್ಪಾ ಅಂತಂದ್ರ ಸಮಾಜವನ್ನ ಜಾಗೃತಗೊಳಿಸೋದು. ಇವರೆಲ್ಲ ದೇವರ ದಿಂಡಿರ ಹೆಸರಿನ ಮೇಲೆ ನಮಗ ಮೂಢನಂಬಿಕೆ, ಅನಕ್ಷರತೆ ಮತ್ತು ನಮ್ಮ ಬುದ್ಧಿಹೀನರಾಗಿ ಮಾಡುವಂತ ಕೆಲಸವನ್ನ ಈ ದೇವರುಗಳ ಹೆಸರುಗಳು ಮಾಡ್ತಾರ, ಮಾಡಿದ್ದಾರ, ಮಾಡ್ತಾ ಇದ್ದಾರ, ಮುಂದೂ ಮಾಡ್ತಾರ. ಆದ್ರೆ ಅದಕ್ಕೆ ನಾವು ತಲೆಗೆಡಿಸ್ಕೊಳ್ಳೋದಿಲ್ಲ. ಸಮಾಜವನ್ನು ಜಾಗೃತ ಮಾಡುವಂತ ಕೆಲಸ ಮಾಡ್ಬೇಕಾಗ್ಯದ. ಈಗ ಎಷ್ಟೋ ರಾಜ ಮಹಾರಾಜರು ಈ ದೇಶದ ಮೇಲೆ ದಬ್ಬಾಳಿಕೆ ಮಾಡಿದ್ರು, ಆಳಿ ಹೋದ್ರು, ಅಧಿಕಾರಗಳನ್ನ ಚಲಾಯಿಸಿದ್ರು. ಇವರು ಬಂದೂಕು ತಗೊಂಬಂದ್ರು, ತಲವಾರು ತಗೊಂಬಂದ್ರು, ಬಾಂಬ್ ತಗೊಂಬಂದ್ರು, ಏನ್ ಬೇಕಾದ್ ಮಾಡಿದ್ರು ಬ್ರಾಹ್ಮಣವಾದ ಅನ್ನೋದು ಈ ದೇಶದಿಂದ ಹೋಗ್ಲಿಲ್ಲ. ಯಾಕೆ ಹೋಗ್ಲಿಲ್ಲ ಅಂದ್ರ ಬ್ರಾಹ್ಮಣವಾದ ಅನ್ನೋದು ಒಂದು ವ್ಯಕ್ತಿ ಅಲ್ಲ, ಅದು ಬ್ರಾಹ್ಮಣವಾದ ಅನ್ನೋದು ಒಂದು ವಿಚಾರ. ಆ ವಿಚಾರಕ್ಕೆ ನಾವು ಏನಾದ್ರೂ ಹೊಡಿಬೇಕಾದ್ರೆ ತಲವಾರಿನಿಂದ, ಬಂದೂಕಿನಿಂದ, ಬಾಂಬಿನಿಂದ ಆಗಲ್ಲ. ವಿಚಾರಕ್ಕೆ ಹೊಡಿಬೇಕಾಗಿತ್ತಂದ್ರೆ ನಾವು ವಿಚಾರದಿಂದೇ ಹೊಡಿಬೇಕಾಗ್ಯದ. ಅದಕ್ಕಾಗಿ ನಾವು ಇವರಿಗೆ ವೈಚಾರಿಕ ಚಿಂತನೆಯಲ್ಲಿ ನಮ್ಮ ಜನರನ್ನ ಜಾಗೃತ ಮಾಡಿ ವಿಚಾರಗಳ ಇವರೇನು ತದ್ವಿರುದ್ಧ ವಿಚಾರಗಳದಾವ, ಸಮಾಜಘಾತಕ ಶಕ್ತಿಯ ವಿಚಾರಗಳದಾವ, ಇವುಗಳ ಮೇಲೆ ಪ್ರಹಾರ ಮಾಡುವಂತಹ ಕೆಲಸ ನಾವು ವಿಚಾರವಂತರನ್ನ ತಯಾರು ಮಾಡುವ ಕೆಲಸವನ್ನು ನಾವು ಮಾಡ್ತಾ ಇದ್ದೇವೆ. ಅದಕ್ಕೆ ಮಹಾಬೋಧಿ ಬುದ್ಧ ವಿಹಾರದಲ್ಲಿ ಆಡಳಿತ ಏನು ಮಂಡಳಿ ಐತಿ, ಅಲ್ಲಿ ಕೇವಲ ಬೌದ್ಧರೇ ಇರಬೇಕು ಅನ್ನೋದನ್ನ ನಾವು ಸರ್ಕಾರಕ್ಕೆ ಇನ್ನೊಮ್ಮೆ ಅವ್ರು ಕೇಳ್ಕೊಳ್ತಾ ಇದ್ದೇವೆ. ಕೇಳದೇ ಇದ್ರೆ ಮುಂದಿನ ಹೋರಾಟ ಮಾಡ್ತೇವೆ ಅಂತ ಹೇಳಿ ನನ್ನ ಎರಡು ಮಾತು ಮುಗಿಸ್ತೀನಿ. ಜೈ ಭೀಮ್, ಜೈ ಪ್ರಬುದ್ಧ ಭಾರತ್. ಮನುಜ ಕುಲದ ಹೊಸ ನಾಡು ಕಟ್ಟುತ್ತೇವ, ಈ ನೆಲದ ಹಾಡು ಬರೆಯುತ್ತೇವ.
ಕಟ್ಟುತ್ತೇವ ನಾವು, ಕಟ್ಟುತ್ತೇವ ನಾವು, ಕಟ್ಟೆ ಕಟ್ಟುತ್ತೇವ. ಒಡೆದ ಮನಸ್ಸುಗಳ ಕಂಡ ಕನಸುಗಳ ಕಟ್ಟೆ ಕಟ್ಟುತ್ತೇವ. ನಾವು ಮನಸ್ಸು ಕಟ್ಟುತ್ತೇವ, ನಾವು ಕನಸ ಕಟ್ಟುತ್ತೇವ.
ಕ್ರಾಂತಿ ಕೆಂಡದ ಕುಂಡ ಹೊತ್ತು ನಾವು ಮುಳ್ಳ ತುಳಿಯುತ್ತೇವ.
ಕ್ರಾಂತಿ ಕೆಂಡದ ಗುಂಡ ಹೊತ್ತು ನಾವು ಮುಳ್ಳ ತುಳಿಯುತ್ತೇವ.
ನಮ್ಮ ಪಾಲಿನ ರಕ್ತಗಾಲಿನಲ್ಲಿ ಹಾಡ ಬರೆಯುತ್ತೇವ, ಈ ನೆಲದ ಹಾಡ ಬರೆಯುತ್ತೇವ. ಕಟ್ಟುತ್ತೇವೆ ನಾವು, ಕಟ್ಟುತ್ತೇವೆ ನಾವು, ಕಟ್ಟೆ ಕಟ್ಟುತ್ತೇವ.
ಕಟ್ಟುತ್ತೇವೆ ನಾವು, ಕಟ್ಟುತ್ತೇವೆ ನಾವು, ಕಟ್ಟೆ ಕಟ್ಟುತ್ತೇವ. ಒಡೆದ
ಒಡೆದ ಮನಸ್ಸುಗಳ ಕಂಡ ಕನಸುಗಳ ಕಟ್ಟೆ ಕಟ್ಟುತ್ತೇವ. ನಾವು ಕನಸು ಕಟ್ಟುತ್ತೇವ, ನಾವು ಮನಸ್ಸು ಕಟ್ಟುತ್ತೇವ. ಜೈ ಭೀಮ್. ಬರ್ರಿ ಸರ್. ಹಾ, ಸ್ವಲ್ಪ ಕೆಳಗಿರ್ಲಲ್ರಿ. ಹಂಗಂದ್ರೆ
ಸರಿ ಸರ್, ವೈಡರ್ ಇದ್ರಿ ಈ ಕಡೆ, ಈ ಕಡೆ ಬರ್ರಿ, ಈ ಕಡೆ ಬರ್ರಿ. ಬುದ್ಧ ಬರ್ರಿ, ಸ್ವಲ್ಪ ಬುದ್ಧ ಬರ್ರಿ.
ಮಾನ್ಯ ಜಿಲ್ಲಾಧಿಕಾರಿಗಳು Vijayapura ಇವರ ಮುಖಾಂತರ ಮಾನ್ಯ ರಾಷ್ಟ್ರೀಯ ಮಹಾಬೋಧಿ ಮುಕ್ತಿ ಆಂದೋಲನ.
ಸ್ವಲ್ಪ ಹಿಂದೆ ಸರಿ, ಸ್ವಲ್ಪ ಪಿಕ್ಚರ್ ಸ್ವಲ್ಪ.
ಮಾನ್ಯರೇ, ಈ ಭೂಮಂಡಲದ ಇತಿಹಾಸದಲ್ಲಿ ಶಾಂತಿ, ಸಹೋದರತೆ, ಸಮಾನತೆ, ಜ್ಞಾನದ ಜ್ಯೋತಿ ಭಗವಾನ್ ಗೌತಮ್ ಬುದ್ಧರಿಗೆ ಶರಣಾದ ಜಗತ್ತಿನ ಏಕೈಕ ಸಂಪೂರ್ಣ ಸಾಮ್ರಾಟ ಅಶೋಕನು ತನ್ನ ಆಡಳಿತದಲ್ಲಿ ಭಾರತದ ನಕ್ಷೆಯನ್ನು ಬರುವ ಪ್ರದೇಶಗಳಲ್ಲಿ 84,000 ಬೌದ್ಧ ವಿಹಾರಗಳನ್ನು ನಿರ್ಮಿಸಿ ಅಜ್ಞಾನದಿಂದ ಜ್ಞಾನದ ಕಡೆಗೆ ಹೋಗಲು ಬೌದ್ಧ ಭಿಕ್ಕುಗಳ ಮುಖಾಂತರ ದಾರಿ ತೋರುವ ಕಾರ್ಯ ಮಾಡಿದರು. ಆದರೆ ಮನೋವಾದಿಗಳು ತಮ್ಮ ಹೊಟ್ಟೆಪಾಡಿಗಾಗಿ ಈ ವಿಹಾರಗಳನ್ನು ಆಕ್ರಮಿಸಿಕೊಂಡು ಬುದ್ಧನ ವಿಗ್ರಹಗಳನ್ನು ವಿಕಾರಗೊಳಿಸಿ ದೇಗುಲಗಳನ್ನಾಗಿ ಮಾರ್ಪಾಡು ಮಾಡಿದರು. ಈ ದಿನ ಕಾಶಿ, ರಾಮೇಶ್ವರ, ತಿರುಪತಿ, ಅಯ್ಯಪ್ಪ, ವಿಠ್ಠಲ ಹೀಗೆ 84,000 ಬುದ್ಧನ ವಿಹಾರಗಳನ್ನು ತಮ್ಮ ವಶ ಮಾಡಿಕೊಂಡಿದ್ದಾರೆ. ಇತ್ತೀಚಿನ ಘಟನೆಯಲ್ಲಿ ಶ್ರೀರಾಮ ಮಂದಿರ ನಿರ್ಮಾಣಕ್ಕಾಗಿ ಸರ್ವೋಚ್ಚ ನ್ಯಾಯಾಲಯದಲ್ಲಿ ದಾವೆ ಮಾಡಿದ ಪ್ರತಿವಾದಿಗಳಲ್ಲಿ ಕೇವಲ ಶ್ರೀರಾಮ ಮಂದಿರ ಟ್ರಸ್ಟ್ ಅಷ್ಟೇ ಅಲ್ಲ, ಮಹಾಬೋಧಿ ಬೌದ್ಧ ವಿಹಾರದ ಬೌದ್ಧರು ಸಹ ವ್ಯಾಜ್ಯ ಹೂಡಿದರು. ಈಗ ರಾಮನ ಪ್ರತಿಷ್ಠಾನ ಮಾಡಿದ ಭೂಮಿಯ ಕೆಳಗೆ ಯಾವ ಮುಕ್ಕೋಟಿ ದೇವಿ ದೇವತೆಗಳು ಸಿಗಲಿಲ್ಲ. ಅಲ್ಲಿ ಪುರಾತತ್ವ ಇಲಾಖೆಗೆ ಸಿಕ್ಕಿರುವುದು ಭಗವಾನ್ ಬುದ್ಧರ ವಿಗ್ರಹಗಳು. ಆಗ ಹಿಂದೂಗಳೆಂದು ಹೇಳಿಕೊಳ್ಳುವ ನಾಯಕರುಗಳು ಬೌದ್ಧರಲ್ಲಿ ಅಂಗಲಾಚಿ ಬೇಡಿಕೊಂಡಾಗ, ನಿಮ್ಮ ರಾಮನಿಗೆ ಈ ದೇಶದಲ್ಲಿ ಯಾರು ಜಾಗ ನೀಡುವುದಿಲ್ಲ, ಅದಕ್ಕಾಗಿ ನಿಮಗೆ ಆ ಸ್ಥಳವನ್ನು ಬಿಡುತ್ತೇವೆಂದು ಶ್ರೀರಾಮನಿಗೆ ಜಾಗ ನೀಡಿದವರು ಬೌದ್ಧರು. ಈ ದೇಶದ ಮೂಲ ನಿವಾಸಿಗಳಾದ ನಮ್ಮನ್ನು ಈ ಮನೋವಾದಿಗಳು ನಮ್ಮ ಸಂಸ್ಕೃತಿ, ವಿದ್ಯೆ, ಸಂಪತ್ತು, ಅಧಿಕಾರ ಮತ್ತು ನಮ್ಮ ಜ್ಞಾನ ದೇವಗಳಾದ ಬೌದ್ಧಾಲಯಗಳ ಕಸಿದುಕೊಂಡರೂ ಸಹ ಸಹಿಸಿಕೊಂಡೆವು. ಆದರೆ 1956 ಅಕ್ಟೋಬರ್ 14ರಂದು RSSನ ಕೇಂದ್ರ ಕಚೇರಿಯಾದ ನಾಗ್ಪುರದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಿಮ್ಮ ಧರ್ಮ ಮತ್ತು ದೇವಿ ದೇವತೆಗಳನ್ನು ಧಿಕ್ಕರಿಸಿ ಬೌದ್ಧ ಧರ್ಮಾಂತಕ್ಕೆ ಮತಾಂತರಾದರೂ ಒಂದು ಅಸ್ಪೃಶ್ಯ ಸಮಾಜ ಜಾಗೃತವಾಯಿತು. ಈ ದೇಶದ ದಲಿತ, ಹಿಂದುಳಿದ, ಅಲ್ಪಸಂಖ್ಯಾತ, ಲಿಂಗಾಯತರು, ಈ ದೇಶದ ಮೂಲ ನಿವಾಸಿಗಳು ಇವರೆಲ್ಲರೂ ಬೌದ್ಧರೇ ಆಗಿದ್ದರು. ಆರ್ಯರನ್ನು ಹೊರತುಪಡಿಸಿ ಈ ದೇಶದ ಒಡೆಯರಾದ ನಾವುಗಳು ತಮ್ಮ ತಂತ್ರ ಕುತಂತ್ರದಿಂದ ಈ ದೇಶವಾಸಿಗಳ ಮೇಲೆ ದೌರ್ಜನ್ಯ, ಶೋಷಣೆ, ದಬ್ಬಾಳಿಕೆ, ಅತ್ಯಾಚಾರ, ಅನಾಚಾರ ಮಾಡಿದರೂ ಸಹಿಸುತ್ತಾ ಬಂದಿದ್ದೇವೆ.
ಜಗತ್ತಿನ ಮಾನವೀಯ ಮೌಲ್ಯಗಳೊಂದಿಗೆ ಮನುಷ್ಯತ್ವವನ್ನು ಕಲಿಸಿ ಮಾನವ ಬದುಕಿಗೆ ಮಾರ್ಗ ತೋರಿದ ಮಹಾಕಾರುಣಿಕ ತಥಾಗತ ಗೌತಮ ಬುದ್ಧರಿಗೆ ಜ್ಞಾನೋದಯವಾದ ಸ್ಥಳವಾದ ಬೌದ್ಧಗಯಾದ ಮಹಾಬೋಧಿ ಮಹಾವಿಹಾರವನ್ನು ಮನೋವಾದಿಗಳು ಆಕ್ರಮಿಸಿಕೊಂಡು ಬೌದ್ಧರಿಗೆ ಅಲ್ಲಿ ಸ್ಥಳವಿಲ್ಲದಂತೆ ಮಾಡಿ ಮತ್ತು ಅದರ ಆಡಳಿತವನ್ನು ಬೌದ್ಧರೇ ಮಾಡಬೇಕೆಂದು ಹೋರಾಟ ಹಮ್ಮಿಕೊಂಡು ಗುಣಾಚಾರ್ಯ ಬಂತೇಜಿಯವರನ್ನು ಸುಳ್ಳು ಕೇಸಿನಲ್ಲಿ ಸಿಲುಕಿಸಿ ಜೈಲಿಗಟ್ಟಿದ್ದಾರೆ. ಅದಕ್ಕಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ರಕ್ತದ ಕುಡಿಗಳು, ಅನುಯಾಯಿಗಳು, ಅಭಿಮಾನಿಗಳು, ಹಕ್ಕಿಗಾಗಿ ಹೋರಾಡುವವರು ಈ ದೇಶದ ಚರಿತ್ರೆಯಲ್ಲಿ ಹೊಸ ಇತಿಹಾಸ ಸೃಷ್ಟಿಸುವ ಸಮಯ ಬಂದಿದೆ. ಬುದ್ಧಗಯಾದ ವಿಹಾರವನ್ನು ಮನೋವಾದಿಗಳಿಂದ ಮುಕ್ತಗೊಳಿಸಲು ಬುದ್ಧ, ಬಸವ, ಮಹಾತ್ಮ ಜ್ಯೋತಿಬಾ ಫುಲೆ, ಛತ್ರಪತಿ ಶಾಹು ಮಹಾರಾಜ್, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮಾರ್ಗದಲ್ಲಿ ನಡೆದು ಮನುವಾದಿಗಳಿಂದ ಬುದ್ಧ ವಿಹಾರ ಮುಕ್ತಗೊಳಿಸೋಣ. ಇದಕ್ಕೆ ಕಿವಿ ಕಣ್ಣಿಲ್ಲದ ಕೇಂದ್ರ ಮತ್ತು ಬಿಹಾರ ಸರ್ಕಾರಕ್ಕೆ ಒಂದು ಅವಕಾಶ ಕೊಡೋಣ, ನಮ್ಮ ಶಕ್ತಿ ತೋರಿಸೋಣ. ಒಂದು ವೇಳೆ ಈ ಸರ್ಕಾರಗಳು ಕಣ್ಣು ಕಿವಿ ತೆರೆಯದಿದ್ದರೆ ಭೀಮೆಯ ನೀರು ಕುಡಿದ ನಾವು ಭೀಮಾ ಕೋರೆಗಾಂವ್ ಪರಿವರ್ತಿಸಿ 84,000 ಬೌದ್ಧ ವಿಹಾರವನ್ನು ಅಂಧ ಶ್ರದ್ಧೆ, ಮೂಢನಂಬಿಕೆ, ದೇವರು, ಧರ್ಮದ ಹೆಸರಿನಲ್ಲಿ ನಡೆಸುತ್ತಿರುವ ಶೋಷಣೆ, ಅತ್ಯಾಚಾರ, ಕೊಲೆ ಸುಲಿಗೆಗಳನ್ನು ಮುಕ್ತಗೊಳಿಸೋಣ ಎಂಬ ಧ್ಯೇಯ ವಾಕ್ಯದೊಂದಿಗೆ ತಮ್ಮಲ್ಲಿ ತಿಳಿಯಪಡಿಸುತ್ತೇವೆ. ಹಕ್ಕೊತ್ತಾಯಗಳು: ಗುಣಾಚಾರ್ಯ ಬಂತೇಜಿಯವರನ್ನು ಶೀಘ್ರವೇ ಬಿಡುಗಡೆಗೊಳಿಸಬೇಕು. ಎರಡನೇದು, ಮಹಾಬೋಧಿ ಬೌದ್ಧ ವಿಹಾರದ ಆಡಳಿತವನ್ನು ಬೌದ್ಧರಿಗೆ ವಹಿಸಬೇಕೆಂದು ನಾವು ಕೇಳ್ಕೊಳ್ತಾ ಇದ್ದೇವೆ. ಧನ್ಯವಾದಗಳು.
Republic Party of India Karnataka Vijayapura ಶಾಖೆಯಿಂದ ಮಹಾಬೋಧಿ ಮುಕ್ತಿ ಆಂದೋಲನ ಸಲುವಾಗಿ ಜಿಲ್ಲಾಧಿಕಾರಿಗೆ ಕೊಡ್ತೀವಿ ನಾವು. ರಾಷ್ಟ್ರಪತಿ ಅಂದ್ರೆ ಜಿಲ್ಲಾಧಿಕಾರಿಗಳ ಮುಖಾಂತರ ಮಾನ್ಯ ರಾಷ್ಟ್ರಪತಿ ಭಾರತ ಸರ್ಕಾರಕ್ಕೆ ಸಲ್ಲಿಸಿದ ಮನವಿಯನ್ನು ಜಿಲ್ಲಾಧಿಕಾರಿ ಮುಖಾಂತರ ಕಳಿಸ್ತೀವಿ.
ಜಿಲ್ಲಾಧಿಕಾರಿಗಳ ಮುಖಾಂತರ.
ಇದು ಇಂಗ್ಲೀಷ್ ನಾವೇ ಮಾಡ್ಬೇಕು. ಅಂದರೆ ಡೆಲ್ಲಿಗೆ ಹೋಗ್ಬೇಕಂದ್ರೆ ಇಂಗ್ಲೀಷ್ ಬೇಕು. ಟ್ರಾನ್ಸ್ಲೇಟ್.